ತನ್ನಿಂದಲೇ ತನ್ನ ಹೆಂಡತಿಗೆ ಮಕ್ಕಳಾಗುತ್ತಿಲ್ಲ ಎಂದು ತಿಳಿದಂತಹ ಅಯೋಗ್ಯ ಮೂರ್ಖ ಗಂಡನೊಬ್ಬ ತನ್ನ ಸ್ನೇಹಿತನ ಸಹಾಯವನ್ನ ಕೇಳಿದ್ನಂತೆ. ಇದನ್ನ ತಿಳಿದಂತಹ ಈತನ ಕೆಲ ಸ್ನೇಹಿತರು, ಏನೋ ಈ ರೀತಿಯಾಗಿ ಮಾಡ್ತಾ ಇದ್ಯಾ, ನಿನಗೆ ಅಸಹ್ಯ ಅನ್ಸೋದಿಲ್ವಾ, ನಿನಗೆ ನಾಚಿಕೆ ಆಗೋದಿಲ್ವಾ ಅಂತೆಲ್ಲ ಒಂದಷ್ಟು ಬುದ್ಧಿ ಮಾತುಗಳನ್ನು ಹೇಳಿದ್ರಂತೆ. ಅದಕ್ಕೆ ಈತ, ನೀವೆಲ್ಲ ಸ್ತ್ರೀ ವಿರೋಧಿಗಳು, ನಿಮ್ಮಂತಹ ಸ್ನೇಹಿತರಿಂದಲೇ ಹೆಣ್ಣಿನ ಮೇಲೆ ಅನ್ಯಾಯವಾಗ್ತಾ ಇರುವಂತಹದ್ದು, ನಿಮ್ಮಂತಹ ಸ್ನೇಹಿತರಿಂದ ಹೆಣ್ಣಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ದೊರೆಯೋದಿಲ್ಲ, ನಿಮ್ಮಂತಹ ಸ್ನೇಹಿತರ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ಬಿಟ್ನಂತೆ. ಈತನ ಉಳಿದಂತಹ ಕೆಲ ಸ್ನೇಹಿತರು, ನೀನು ತೆಗೆದುಕೊಂಡಿರುವಂತಹ ನಿರ್ಧಾರ ಸರಿಯಾಗಿಯೇ ಇದೆ, ನಿನ್ನ ನಿರ್ಧಾರವನ್ನು ಮುಂದುವರಿಸು, ನೀನು ತೆಗೆದುಕೊಂಡಿರುವಂತಹ ನಿರ್ಧಾರದಿಂದ ಖಂಡಿತವಾಗಿಯೂ ನಿನ್ನ ಹೆಂಡತಿಗೆ ನ್ಯಾಯ ದೊರೆಯುತ್ತೆ ಅಂತ ಹೇಳಿದ್ರಂತೆ. ಆಗ ಈತ, ನೋಡ್ರು, ಇಂತಹ ಸ್ನೇಹಿತರು ಯಾವಾಗಲೂ ಜೊತೆಯಲ್ಲಿರಬೇಕು, ಇಂತಹ ಸ್ನೇಹಿತರು ಜೊತೆಯಲ್ಲಿದ್ದರೆ ಹೆಣ್ಣಿಗೆ ಯಾವತ್ತೂ ಸಹ ಅನ್ಯಾಯವಾಗೋದಿಲ್ಲ. ಹೆಣ್ಣಿನ ಮೇಲೆ ನೋಡ್ರು, ಈ ಥರ ಸ್ನೇಹಿತರು ಎಷ್ಟು ಅಪಾರವಾದಂತಹ ಗೌರವವನ್ನೆಲ್ಲ ಇಟ್ಕೊಂಡಿದ್ದಾರೆ, ಇಂತಹ ಸ್ನೇಹಿತರು ಯಾವಾಗಲೂ ಸಹ ನಮ್ಮ ಜೊತೆಯಲ್ಲಿರಬೇಕು, ಇಂತಹ ಸ್ನೇಹಿತರ ಅವಶ್ಯಕತೆ ನನಗಿದೆ, ನೀವೆಲ್ಲ ಹೋಗ್ಬಿಡಿ ಅಂತ ಹೇಳಿದ್ನಂತೆ. ಅಂತಿಮವಾಗಿ ಏನಾಯ್ತಂತೆ? ಅಂತಿಮವಾಗಿ ಏನಾಯ್ತಂತೆ ಅಂದರೆ, ಈತನ ಸ್ನೇಹಿತನ ಜೊತೆಗೆ ಈತನ ಹೆಂಡತಿ ಓಡಿ ಹೋದಳಂತೆ. ಅರ್ಥ ಆಯ್ತಾ? ಅರ್ಥ ಆಗ್ಲಿಲ್ವಾ? ಈತ ಇಲ್ಲಿ ಕಳೆದುಕೊಂಡಂತಹದ್ದು ತನ್ನ ಹೆಂಡತಿಯನ್ನಲ್ಲ, ಈತ ಇಲ್ಲಿ ಕಳೆದುಕೊಂಡಂತಹದ್ದು ತಾನು ಬದುಕಿರುವವರೆಗೂ, ಅಂದರೆ ಸಾಯುವ ತನಕೂ ತನ್ನ ಜೊತೆಯಲ್ಲಿ ಇರಬೇಕಾದಂತಹ ತನ್ನ ಧರ್ಮವನ್ನ, ತಾನು ಸಾಯುವವರೆಗೂ ತನ್ನ ಜೊತೆಯಲ್ಲಿ ಇರಬೇಕಾದಂತಹ ತನ್ನ ಸನಾತನ ಧರ್ಮವನ್ನ. ಇನ್ನೂ ಅರ್ಥ ಆಗ್ಲಿಲ್ವಾ? ಈಗಲೂ ಹೇಳ್ತೀನಿ ಕೇಳಿ, ಅರ್ಥ ಆಗ್ಲಿಲ್ಲ ಅಂತಂದ್ರೆ ಈತನ ಸ್ನೇಹಿತನ ಮುಂದಿನ ಟಾರ್ಗೆಟ್ ಶೃಂಗೇರಿ ಎಂಬ ಹೆಣ್ಣು ಮಗಳಂತೆ. ಅರ್ಥ ಆಯ್ತಾ? ಅರ್ಥ ಆಗ್ಲಿಲ್ವಾ? ಅರ್ಥ ಆಗ್ಲಿಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ನಿಮ್ಮಂಥವ್ರಿಗೆಲ್ಲ ಕೃಷ್ಣ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.